ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯ.
ಕಮೆಂಟ್ ಮಾಡೋದು ಮರೆಯದಿರಿ. ಸರ್, ನೀವು ಯೋಚಿಸಬೇಡಿ, ಸಾಕ್ಷಿ ಮೇಡಮ್ ನಮ್ಮ ಜೊತೆ ಸೇಫ್ ಆಗಿರ್ತಾರೆ. ಅವರನ್ನು ನಾನು ನನ್ನ ಕೊನೆ ಉಸಿರಿರೋವರೆಗೂ ಜೊತೆ ಇದ್ದು ಕಾಯ್ತೀನಿ ಎಂದಾಗ, ಇವತ್ತು ನೀನಿಲ್ಲ ಅಂದಿದ್ರೆ ಅವಳು ಬದುಕ್ತಿರ್ಲಿಲ್ಲ ಶೌರ್ಯ, ತುಂಬ thanks ಎಂದರು ಉದಯ್ ಕೈ ಮುಗಿದು. ಇದು ನನ್ನ ಕರ್ತವ್ಯ, ಕಾಯಕವೇ ದೇವರೆಂದು ತಿಳಿದಿರೋರು ನಾವು ಎಂದವನ ಮಾತಿಗೆ ನಕ್ಕರು. ಉದಯ್ ಅವರನ್ನು ಕಳುಹಿಸಿಕೊಟ್ಟು ವಾಶ್ರೂಮಿಗೆ ಬರುವ ಶೌರ್ಯ ಮುಖದ ಮೇಲೆ ನೀರಾಕೊಂಡು ತನ್ನ ಮೊಗವನ್ನು ಕನ್ನಡಿಯಲ್ಲಿ ನೋಡಿಕೊಂಡು ತುಟಿಯನ್ನು ಆಡಿಸಿದ. ಆ ನಗುವಿನ ಹಿಂದಿನ ರಹಸ್ಯವೇನು? ನಗುತ್ತಾ ತನ್ನ ಫ್ಲ್ಯಾಶ್ ಬ್ಯಾಕ್ ಒಂದನ್ನು ನೆನೆದ. ಮಿಸ್ಟರ್ ವಸಿಷ್ಠ, ನಿಮ್ಮ ತಂಗಿ ಸಾವಿಗೆ ಯಾರು ಕಾರಣ ಅನ್ನೋದು ತಿಳಿದ್ರೂ ತಾವ್ಯಾಕೆ ಆ್ಯಕ್ಷನ್ ತಗೊಳ್ಳೋದು ಬೇಡವೆಂದಿದ್ದು? ಆತನ ಫ್ರೆಂಡ್ ಅಭಿ ವೃತ್ತಿಯಲ್ಲಿ ಎ ಸಿ ಪಿ ಕೇಳಿದಾಗ, ನನ್ನ ತಂಗಿ ಕಾಲಿಲ್ಲದ ಕುಂಟಿ, ಆಕೆಯನ್ನು ಗುದ್ದಿದ್ದು ನೋಡಿದ್ರಲ್ವ? ಆಕೆಯ ವೀಲ್ ಚೇರ್ ಕೂಡ ಪೀಸ್ ಪೀಸ್ ಆಗಿದೆ. ಆ ಚೇರ್ ಎಷ್ಟು ಪೀಸ್ ಆಗಿದೆಯೋ ಅಷ್ಟು ನರಕ ತೋರಿಸ್ತೀನಿ ನಾನು ಕಿಲ್ಲರ್ಗೆ. ನನ್ನ ತಂಗಿ ಸಾಯೋವಾಗ ಪಟ್ಟ ನೋವು ಹಿಂಸೆನ ಕಿಲ್ಲರ್ಗೆ ಅರ್ಥ ಮಾಡಿಸ್ತೀನಿ. ಯಾವ ರೀತಿ ಅಂದರೆ ಕ್ಷಣ ಕ್ಷಣಕ್ಕೂ ನರಳಬೇಕು ಹಾಗೆ ಮಾಡ್ತೀನಿ. ಯಾವಾಗ ಪ್ರಾಣ ಪಕ್ಷಿ ಹಾರುತ್ತೋ, ಯಾವಾಗ ತನ್ನನ್ನು ಯಾರು ಎಲ್ಲಿಂದ ಅಟ್ಯಾಕ್ ಮಾಡ್ತಾರೋ ಎಂದು ಆ ಕಿಲ್ಲರ್ ಹೆದರಿಕೆಯಲ್ಲಿ ಬದುಕಬೇಕು ಹಾಗೆ ಮಾಡ್ತೀನಿ. ನನ್ನ ತಂಗಿ ಸಾವಿಗೆ ಕಾರಣರಾದವಳನ್ನು ಟ್ರಾಪ್ ಮಾಡ್ತೀನಿ. ಅವಳ ಜೊತೆಯೇ ಇದ್ದು ಅವಳ ಬದುಕನ್ನು ನರಕ ಮಾಡ್ತೀನಿ. ಕ್ಷಣ ಕ್ಷಣಕ್ಕೂ ಆಕೆ ಹೆದರೋದು ನೋಡಿ ಮಜಾ ತಗೋತೀನಿ ಎನ್ನುತ್ತಾನೆ ಶೌರ್ಯ. ವಸಿಷ್ಠ ಕುಟುಂಬದ ಕುಡಿ ಶೌರ್ಯ ಶಂಕರ್ ವಸಿಷ್ಠ. ಶೌರ್ಯನಿಗೆ ಒಬ್ಬಳೇ ತಂಗಿ, ಹೆಸರು ಆಧುನಿಕ. ಪಾಪ ಕಾಲಿಗೆ ಪೋಲಿಯೋ ಅಟ್ಯಾಕ್ ಆಗಿ ವೀಲ್ ಚೇರ್ ಬಳಸ್ತಿದ್ಲು. ಹುಟ್ಟಿನಿಂದ ಸಿರಿವಂತರು, ಕೂತು ತಿಂದರೂ ಹಣ ಕರಗುವಂತಿರಲಿಲ್ಲ. ಎಲ್ಲ ಇದ್ರೂ ತಂಗಿ ಕಾಲಿಗೆ ಆಪರೇಷನ್ ಸಕ್ಸಸ್ ಮಾತ್ರ ಆಗಿರಲಿಲ್ಲ. ಈ ಬಾರಿ ಮಲೇಷಿಯಾದಲ್ಲಿ ಆಪರೇಷನ್ ಮಾಡಿಸುವ ಯೋಚನೆಯಲ್ಲಿದ್ದ ಶೌರ್ಯ, ಆದರೆ ಅದಕ್ಕೂ ಮುನ್ನವೇ ತಂಗಿ ಆಕ್ಸಿಡೆಂಟ್ನಲ್ಲಿ ತೀರ್ಹೋದ್ಲು. ಆ ನೋವು ಸಂಕಟ ಅವನನ್ನು ಬಿಡ್ತಿಲ್ಲ. ಬಟ್ ವಸಿಷ್ಠ, ಇದು ಕಾನೂನಿಗೆ ವಿರೋಧ ಎನ್ನುತ್ತಾನೆ ಎ ಸಿ ಪಿ ಅಭಿ. ನನ್ನ ತಂಗಿನ ಸಾಯಿಸಿ ಸಿ ಒ ಆಗ್ತಿಲ್ವಾ? ಅವಳೇ ಕೊಲೆ ಮಾಡಿದ್ದು ಅನ್ನೋಕ್ಕೆ ನಿಮ್ಮ ಕಾನೂನಿನ ಕಣ್ಣಿಗೆ ಸಾಕ್ಷಿ ಇದೆಯಾ ಹೇಳು? ಕಮಾನ್ ಟೆಲ್ ಮೀ ಎಂದು ಪ್ರಶ್ನಿಸಿದ. ಅವನ ಕಣ್ಣಲ್ಲಿದ್ದ ಆತಂಕ, ಸಿಟ್ಟು ಅವನನ್ನು ಕೆಟ್ಟವನನ್ನಾಗಿ ಮಾಡುವ ಎಲ್ಲ ಲಕ್ಷಣ ಬೀರ್ತಿತ್ತು. I can understand but ಎಂದಾಗ, ನನ್ನ ತಂಗಿನ ಮದುವೆ ಆಗಬೇಕಿದ್ದವ ನೀನು, ರೈಟ್? ನಿನ್ನ ಲವರ್ ಮೇಲೆ ಇಷ್ಟೇನಾ ಕನ್ಸರ್ನ್ ಎಂದು ಕೇಳಿದಾಗ, ಅವಳನ್ನು ಮದುವೆ ಮಾಡ್ಕೊಳ್ಳೋ ಆಸೆಗೆ ರೆಕ್ಕೆ ಮುರಿದ ಸ್ಥಿತಿ ನಂದು ಎನ್ನುವ ಅಭಿ, ನಿಂಗೇನನ್ಸುತ್ತೆ ಅದು ಮಾಡು Shaurya, I am with you ಎಂದ. ಸೊ ನಾನೀಗ ಒಂದು ಸೆಕ್ಯೂರಿಟಿ ಏಜೆನ್ಸಿಗೆ ಸೇರಬೇಕು ಎಂದು ತನ್ನ ಪ್ಲ್ಯಾನ್ ಹೇಳುತ್ತಾನೆ the great Shaurya Shankar Vasishtha. ಆ ಪ್ಲ್ಯಾನ್ ಪ್ರಕಾರ ತನಗೆ ಬೇಕಾದ ರೀತಿಯಲ್ಲಿ ಶಕ್ತಿ ಸೆಕ್ಯೂರಿಟಿ ಏಜೆನ್ಸಿಗೆ ಸೇರಿ ಅಲ್ಲಿಂದ ಸಾಕ್ಷಿ ಜೀವನಕ್ಕೆ ಪ್ರವೇಶ ಮಾಡ್ತಾನೆ. ಪ್ರತಿ ವಿಚಾರದಲ್ಲೂ ಸಕಲ ಕಲ ವಲ್ಲಭನಾಗಿರುವ ಕಾರಣ, ಅದರಲ್ಲೂ ವೃತ್ತಿಯಲ್ಲಿ ತಾನೊಬ್ಬ master mind C B I ಆದ ಕಾರಣ ಅವನನ್ನ ಅಷ್ಟು ಸುಲಭವಾಗಿ ಯಾರೂ ಕಂಡುಹಿಡಿಯಲು ಆಗಲಿಲ್ಲ. ತನ್ನ ಟೀಮ್ಗೆ ತಂಗಿ ಸಾವಿನಿಂದ ಹೊರಬರಲಾಗದೆ ವಿದೇಶ ಪ್ರಯಾಣಕ್ಕೆ ಹೋದೆ ಎಂದು ನಂಬಿಸಿ ವೃತ್ತಿಯಿಂದ ಹೊರ ಉಳಿದು ತನ್ನ ಸ್ನೇಹಿತ ಅಭಿ ಸಹಾಯ ಪಡೆಯುತ್ತಾ ಈ ಮನೆ ಸೇರಿದ್ದಾನೆ. ಆಕೆಯ ಪಿ ಎ ಕನ್ನಿಕಾಗೆ ಶೌರ್ಯನ ಮೇಲೆ ಕ್ರಶ್ ಇದ್ದ ಕಾರಣ ಅವಳ ಜೊತೆ ಫ್ಲರ್ಟ್ ಮಾಡ್ತಾ ಸಾಕ್ಷಿ ದಿನಚರಿಯನ್ನ ಸಾಕ್ಷಿಗಿಂತ ಮುನ್ನ ತಿಳಿತಾನೆ. ಆಕೆಯ ಪ್ರೈವಸಿ ನೆಪ ಕೊಟ್ಟು ಮನೆಯ ಸುತ್ತೆಲ್ಲ ಸಿ ಸಿ ಕ್ಯಾಮ್ರಾ ಅಳವಡಿಸಿದ ಶೌರ್ಯ ಆಕೆ ಬೆಡ್ರೂಮ್ ಒಂದನ್ನು ಬಿಡ್ತಾನೆ. ಆಕೆಯ ಬಾತ್ರೂಮ್ ಒಳಗಡೆ ಕಿಟಕಿಯಿಂದ ತಾನೇ ಹಾರಿ ಬಂದು ಅವಳ ಜೊತೆ ಆಟವಾಡುವ ಶೌರ್ಯ ಮುಂದಾಲೋಚನೆಯಿಂದ ಅಭಿ ಸಹಾಯ ಪಡೆದು ಬಾತ್ರೂಮ್ ಹೊರಗಡೆಯಿಂದ ಹೋಗುವ ದೃಶ್ಯ ಸೃಷ್ಟಿಸಿರುತ್ತಾನೆ. ಯಾವಾಗ ಸಾಕ್ಷಿಗೆ ಒಬ್ಬ ಅತ್ತೆ ಮಗನಿದ್ದಾನೆ, ಅವನೇ ಎಲ್ಲವನ್ನ ಮಾಡಬಹುದು ಎಂದು ಸಾಕ್ಷಿ ಗಮನ ಅವನತ್ತ ಹೋಗುತ್ತೋ ಆತನನ್ನ ಟಾರ್ಗೆಟ್ ಮಾಡಿಕೊಂಡು ಬೇಕೆಂದೇ ತಡವಾಗಿ ಬರುವೆನೆಂದು ಹೇಳಿ ಆ ನಿಗೂಢ ಜಾಗದಲ್ಲಿ ತಾನೇ ಬುಲೆಟ್ ಹಾರಿಸಿ ಗಾಡಿ ಆಕ್ಸಿಡೆಂಟ್ ಆಗುವಂತೆ ಮಾಡ್ತಾನೆ. ಸಾಕ್ಷಿ ಯಾವಾಗ ಕೆಂಪು ಬಣ್ಣದ ಬಟ್ಟೆ ಧರಿಸಿದ್ದಳೋ ಅದನ್ನು ನೋಡಿಯೇ ತಾನೇ ಗೂಳಿಯೊಂದನ್ನು ಬಿಟ್ಟು ಅವಳ ಪ್ರಾಣಕ್ಕೆ ಹಾನಿ ಮಾಡುವ ಸಾಹಸ ಮಾಡ್ತಾನೆ. ಹೆದರಿ ಬೆದರಿ ಸಾಕ್ಷಿ ಇನ್ನೇನು ಸಾಯುವಳೇನೋ ಎನ್ನುವ ಹೊತ್ತಿಗೆ ತಾನೇ ಬಂದು ಆ ಗೂಳಿ ಕಾಲಿಗೆ ಬುಲೆಟ್ ಹಾರಿಸಿ ಅವಳನ್ನ ರಕ್ಷಣೆ ಮಾಡ್ತಾನೆ. ಈಗ ಅವಳ ದೃಷ್ಟಿಯಲ್ಲಿ ಆತನೊಬ್ಬ ಜೆಂಟಲ್ಮ್ಯಾನ್. ಆಕೆಯ ತಂದೆಯ ಕಣ್ಣಿಗೂ ಆತ ಒಳ್ಳೆ ರಕ್ಷಕನಾಗಿ ಉಳಿದಿದ್ದಾನೆ. ಇಷ್ಟು ನೆನೆದವ ಮೊಗದಲ್ಲಿ ತಾನೊಂದುಕೊಂಡಂತೆ ಮಾಡಿದ ಖುಷಿ, ಅದಕ್ಕೆ ಆತ ನಕ್ಕಿದ್ದು. ಮತ್ತೆ ಮೊಗದ ಮೇಲೆ ನೀರಾಕಿಕೊಳ್ಳುವ ಶೌರ್ಯ, ಯಾವ ಸಾಕ್ಷಿ ಸಿಗದಂತೆ ನನ್ನ ತಂಗಿನ ಆಕ್ಸಿಡೆಂಟ್ ಮಾಡಿ ಹಾಯಾಗಿದ್ದೆ ಅಲ್ವಾ? ಜೀವ ಅಂದರೆ ಏನು, ಜೀವ ಭಯ ಅಂದರೆ ಏನು ಅಂತ ಈಗ ಅರ್ಥ ಆಗ್ತಿದ್ಯಾ ಎಂದು ಸಾಕ್ಷಿನ ನೆನೆದು ಕೇಳಿದವ, ಆದರೆ ನಿನ್ನ ಇವತ್ತು ಯಾಕೋ ಸಾಯಿಸೋ ಮನಸ್ಸೇ ಬರಲಿಲ್ಲ ಕಣೆ, ಅದಕ್ಕೆ ನಾನೇ ಸೇವ್ ಮಾಡಿಬಿಟ್ಟೆ. ಬಟ್ ಯಾವಾಗಲೂ ಸೇವ್ ಮಾಡ್ತೀನಿ ಅಂತ ಮಾತ್ರ ತಿಳ್ಕೊಬೇಡ ಎನ್ನುವಾಗಲೇ ಅವನಿಗೆ ಒಂದು ಕರೆ ಬಂತು. ಹಲೋ, ಏನು ಎಂದು ಕೇಳಿದ. ಏನು ಇವತ್ತು ಅವಳನ್ನು ಕಾಪಾಡ್ದ ನೀನು? ಯಾಕೆ ಯಾಕೆ ಕಾಪಾಡಿದ್ದು ನೀನು? ಹುಡುಗಿ ನೋಡೋಕೆ ಬೊಂಬಾಟಾಗಿದ್ದಾಳೆ ಅಂತನಾ? ನೋಡು, ನೀನು ನಿನ್ನ ಕೆಲಸ ಮಾಡದೆ ಹೋದರೆ ನಾನು ನಿನ್ನ ಸುಮ್ಮನೆ ಬಿಡಲ್ಲ. ಆ ಕಡೆಯಿಂದ ಯಾರೋ ಗರಂ ಆಗಿ ನುಡಿಯುವಾಗ ಅವಳನ್ನು ಸಾಯಿಸೋ ಉದ್ದೇಶ ಇತ್ತು, ಆದರೆ ಅಲ್ಲಿ ಕನ್ನಿಕಾ ಇದ್ಲು. ಅವಳನ್ನಾದರೂ ನಾನು ಸಾಕ್ಷಿನ ಸಾಯಿಸೋದು ನೋಡಿದರೆ, ಅವಳು ಅದನ್ನು ಉದಯ್ಗೆ ಹೇಳಿದರೆ, ಅದಕ್ಕೆ ಮಾಡಲಿಲ್ಲ ಎಂದ ಶೌರ್ಯ. ಸರಿ, ಈಗ ಹೇಗಿದ್ರೂ ಆಸ್ಪತ್ರೆಯಲ್ಲೇ ಒಬ್ಬಳೇ ಇದ್ದಾಳೆ ಅಲ್ವಾ, ಮುಗಿಸು ಅವಳನ್ನು ಎಂದ. ನಾನು ಕೂಡ ಅದೇ ಪ್ಲ್ಯಾನ್ ಹಾಕಿದ್ದೀನಿ, ಟೈಮ್ ಕೊಡು. ಅದಿರಲಿ, ನನ್ಗವಳ ಮೇಲೆ ಸೇಡಿದೆ, ಸಿಟ್ಟಿದೆ, ಆದರೆ ನಿನ್ಗವಳ ಮೇಲೆ ಯಾಕೆ ದ್ವೇಷ ಕೇಳಿದ ಶೌರ್ಯ. ಅದು ನಿನಗೆ ಬೇಕಿರದ ವಿಚಾರ, ಹೇಳಿದ್ದು ಮಾಡು mister C B I Shaurya Shankar Vasishtha ಎಂದಾಗ ಅಚ್ಚರಿಯಾಗುವ ಶೌರ್ಯ, ಅಂದರೆ ನಿನಗೆ ಎನ್ನಲು ಗೊತ್ತಾಯಿತು, ನೀನು ಯಾರೋ ಖಾಲಿ ಬಿಲ್ಡಪ್ ಕೊಡೋ ಕೊಲೆಗಾರ ಅಲ್ಲ, ದುಡ್ಡಿನ ಅವಶ್ಯಕತೆ ಇರೋ ಬಡವನೂ ಅಲ್ಲ, ನ್ಯಾಯದ ವಿರುದ್ಧ ಹೋರಾಟ ಮಾಡೋ ಕ್ರಿಮಿನಲ್ ಕೂಡ ಅಲ್ಲ, ನೀನು ಒಬ್ಬ ಸಿ ಬಿ ಐ ಅನ್ನೋದು ಗೊತ್ತಾಯಿತು. ತಾವು ಸಿ ಬಿ ಐ ಆಗಿ ಕೊಲೆ ಮಾಡೋಕ್ಕೆ ನೋಡ್ತೀರಾ? ಈ ವಿಚಾರ ಹೊರಗಡೆ ಗೊತ್ತಾದರೆ ಏನು ಮಾಡ್ತೀರಾ ಮಿಸ್ಟರ್ ಸಿ ಬಿ ಐ ಎಂದು ಕೇಳಲು, ಯಾರೋ ನೀನು ಎಂದ. ನಾನು ಯಾರು ಅನ್ನೋದು ನಿನಗೆ ಬೇಕಿರದ ವಿಚಾರ, ತಂಗಿ ಸಾವಿಗೆ ನ್ಯಾಯ ಬೇಕಲ್ವಾ, ಕೊಲ್ಲು ಅವಳನ್ನು, ನನಗೆ ಬೇಕಿರೋದು ನನಗೆ ಸಿಗುತ್ತೆ ಎಂದು ಕರೆ ಕಟ್ ಮಾಡಿದ.
Who the hell are you ಎಂದು ಸಿಂಕ್ಗೆ ಕೈ ಹೊಡೆದು ಗಾಯ ಮಾಡಿಕೊಂಡು ಸಿಟ್ಟಲ್ಲೇ ಹೊರಗಡೆ ಬಂದ ಶೌರ್ಯ. ಹಾಗಾದರೆ ಶೌರ್ಯನನ್ನೂ ಬಿಟ್ಟು ಸಾಕ್ಷಿ ಮೇಲೆ ಇನ್ಯಾರಿಗೆ ಏನು ಸೇಡಿದೆ? ಮಲಗಿದ್ದ ಸಾಕ್ಷಿ ತಲೆಯಲ್ಲಿ ಬರೀ ಈ ಗೂಳಿ, ಬುಲೆಟ್, ಆ ನರಹಂತಕನ ಕುಹಕ ನಗೆ, ಕರೆ ಇವೇ ಬರ್ತಿದೆ. ಹಾಗೆ ಒದ್ದಾಡುತ್ತಾ ಎದ್ದು ಕೂತವಳು, ಯಾರಿರ್ಬೋದು? ನನ್ನಿಂದ ಯಾರಿಗಾದ್ರೂ ಅನ್ಯಾಯ ಆಗಿದ್ಯಾ? ಅವ್ನು ಯಾಕೆ ನನಗೆ ಈ ಥರ ಕಾಟ ಕೊಡ್ತಿದ್ದಾನೆ? ಈಡಿಯಟ್ ಎಂದು ಆ ಮಿಸ್ಟರ್ ಎಕ್ಸ್ನ ನೆನೆಯುವಾಗ ಆತನಿಂದಲೇ ಕರೆ ಬಂದಿತ್ತು. ಹಲೋ ಎಂದು ಕರೆ ಸ್ವೀಕರಿಸಲು ಹಾಯ್ ಮೈ ಮೊನಾಲಿಸಾ ಎಂದು ಮಾತು ಶುರು ಮಾಡಿದ್ದ ಮಿಸ್ಟರ್ ಎಕ್ಸ್ ಅಲಿಯಾಸ್ ಶೌರ್ಯ. ಹೇ, ಯಾರು ನೀನು? ಏನು ಬೇಕು ನಿನಗೆ? ಯಾಕೋ ಈ ಥರ ಕಾಟ ಕೊಡ್ತಿದ್ಯಾ? ನನ್ನಿಂದ ಏನಾಗಿದೆ ನಿನಗೆ? ಸಾಯಿಸೋ ಹಾಗಿದ್ರೆ ಒಂದೇ ಸಲ ಕಣ್ಣೆದುರಿಗೆ ಬಂದು ಸಾಯಿಸೋ ಈಡಿಯಟ್ ಎಂದು ಕಿರುಚಾಡುವಾಗ, ಕಿರುಚಿ ಆರೋಗ್ಯ ಹಾಳು ಮಾಡ್ಕೋಬೇಡ್ವೆ ಮೊನಾಲಿಸಾ, ಈ ಲಿಯೋನಾರ್ಡೋ ಡ್ಯಾವಿನ್ಸಿ ಏನಾಗಬೇಡ ಎಂದು ನಕ್ಕನು. ನೋಡು, ನೇರವಾಗಿ ಬಾ, ಅದೇನಾದರೂ ಸರಿ ಮಾತಾಡೋಣ ಎಂದು ಸಮಾಧಾನದಿಂದಲೇ ನುಡಿದ್ಲು. ಮಾತು ನಿನ್ ಜೊತೆ ನನಗೂ ಆಸೆ ಇದೆ, ಆದರೆ ಇನ್ನು ಕೆಲ ನಿಮಿಷದಲ್ಲಿ ನೀನು ಕೂತಿರೋ ಬೆಡ್ ಕೆಳಗಡೆ ನಾನಿಟ್ಟಿರೋ ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಆಗ ಹೇಗೆ ಮಾತಾಡೋದು ಸ್ವೀಟಿ ಎಂದವನ ಮಾತಿಗೆ ಹೆದರುವ ಸಾಕ್ಷಿ ಉಳುಕಿದ್ದ ಕಾಲಲ್ಲೇ ಬೆಡ್ ಇಳಿಯುವ ಪ್ರಯತ್ನ ಮಾಡ್ತಾಳೆ. ಅದನ್ನು ಅಲ್ಲೇ ಮರೆಯಲ್ಲಿ ನಿಂತು ನೋಡುವ ಶೌರ್ಯ ಮಜಾ ತೆಗೆದುಕೊಳ್ಳುತ್ತಾ, ಹೋಲ್ಡ್ ಆನ್ ಬೇಬಿ, ಮುರಿದಿರೋ ಕಾಲಲ್ಲಿ ಹೇಗೆ ಹೇಳ್ತೀಯಾ, ಕರಿ ನಿನ್ನ ಸೆಕ್ಯೂರಿಟಿ ಹೆಡ್ ಶೌರ್ಯನ್ನ ಎಂದು ಅವನೇ ಉಪಾಯ ಕೊಡ್ತಾನೆ. ಶೌರ್ಯ ಶೌರ್ಯ ಎಂದು ಕಿರ್ಚುತ್ತಾಳೆ. ಹೆಲ್ಪ್, ಯಾರಾದರೂ ಇದ್ದೀರಾ ಎಂದು ಗೋಗರಿಯುತ್ತಾಳೆ. ಆದರೆ ಯಾರೂ ಬಾರರು. ಯಾಕಂದರೆ ಅದೊಂದು ಸೌಂಡ್ ಪ್ರೂಫ್ ಡೋರ್ ಆಗಿತ್ತು. ಅವಳನ್ನು ಬೇಕೆಂದೇ ಸ್ಪೆಷಲ್ ವಾರ್ಡ್ ಸೇರಿಸಿದ್ದ ಶೌರ್ಯ. ಯಾರು ಬಂದರು ಸ್ವೀಟಿ ಈ ಮೊನಾಲಿಸಾನ ಕಾಪಾಡೋಕೆ ಎಂದು ನಗುತ್ತಾ, the time begins now, ಇನ್ನು ಐದು ನಿಮಿಷ ಬಾಕಿ ಎಂದನು. ಜೀವ ಭಯ ಯಾರಿಗಿರಲ್ಲ ಹೇಳಿ. ಮಂಚದಿಂದ ಘಾಸಿ ಪಡುತ್ತಾ ಕೆಳಗೆ ಇಳಿಯೋ ಸಾಹಸ ಮಾಡಿ ಬೀಳುವ ಸಾಕ್ಷಿನ ನೋಡಿ ಹಲ್ಲು ಮಸೆಯುವ ಶೌರ್ಯ, ಓ ಸಾಕ್ಷಿ, ನಿನ್ನ ಜೀವಕ್ಕೆ ಎಷ್ಟು ಬೆಲೆ ಕೊಡ್ತೀಯ? ಛ, ನಿನ್ನ ಬ್ಯೂಟಿ, ನಿನ್ನ ವೈಭೋಗ ಇವತ್ತಿಗೆ ಮುಗಿಯುತ್ತೆ, ಬೇಜಾರು ಬೇಬಿ ಎಂದು ವಿಚಿತ್ರವಾಗಿ ನಕ್ಕನು. ಒಂದೇ ಕಾಲಿನಲ್ಲಿ ಕುಂಟುತ್ತಾ ಬಾಗಿಲತ್ತ ಬರುವ ಸಾಕ್ಷಿ, ಯಾರಾದರೂ ಇದ್ದೀರಾ ಎಂದು ಕಿರುಚಿ ಯಾರು ಬಾರದಿದ್ದಾಗ ಅಲ್ಲಿದ್ದ ಸ್ಟೂಲ್ ಹಿಡಿದು ಬಾಗಿಲಿನ ಗಾಜು ಹೊಡೆದು ಹೊರಗಿಂದ ಹಾಕಿದ್ದ ಲಾಕ್ ತೆರ್ಕೊಂಡು ಬಂದು ಬಿದ್ದಾಗ ಗಾಜಿನ ಚೂರಿನಿಂದ ಅವಳ ಕೈಕಾಲು ಹಾನಿಯಾಗುತ್ತೆ. ಆಗ ಕಣ್ಣಿಗೆ ಕಾಣುವಂತೆ ಒಂದು ಲಾಕೆಟ್ ಹಾಕಿರುತ್ತಾನೆ ಶೌರ್ಯ. ಅದರ ಮೇಲೆ ಧೂ ಎನ್ನುವ ಅಕ್ಷರ ಕಾಣುತ್ತೆ. ಅದನ್ನು ಕೈಗೆತ್ತಿಕೊಂಡು ಶೌರ್ಯ ಹೆಲ್ಪ್ ಎಂದು ಕೂಗುತ್ತಾ ಮೇಲೇಳಲು ಅಲ್ಲೇ ಇದ್ದ ಚೇರ್ ಸಹಾಯ ಪಡೆಯುತ್ತಾ ಘಾಸಿ ಪಡುವಾಗ ಅವಳನ್ನೇ ನೋಡ್ತಾ ಕರೆ ಕಟ್ ಮಾಡಿ ನಿಂತಿರುತ್ತಾನೆ ಶೌರ್ಯ. ಡಾಕ್ಟರ್, ನರ್ಸ್ ಎಂದು ಕೂಗಾಟ ನಡೆಸುತ್ತಾ ಕಿರುಚಾಡುವಾಗ ವಾರ್ಡ್ ಬಾಯ್ ಮತ್ತೆ ಇತರರು ಬಂದಾಗ, I got a call, not sure fake ಅಥವಾ ನಿಜ, ಪ್ಲೀಸ್ ಆಸ್ಪತ್ರೆ ಎಲ್ಲರಿಗೂ ಅಲರ್ಟ್ ಮಾಡಿಸಿ, ಬಾಂಬ್ ಇದೆ ಎಂದು ಹೆದರಿಸ್ತಿದ್ದಾರೆ ಎಂದು ವಿಚಾರ ಹೊರಡಿಸುತ್ತಾಳೆ. ಅವಳನ್ನು ಟ್ರೀಟ್ ಮಾಡಲು ಬರುವ ನರ್ಸ್ಗೆ ಮೊದಲು ಹೇಳಿದ್ದು ಮಾಡಿ, ಯಾರಿಗೂ ಏನೂ ಆಗಬಾರ್ದು, ಗೋ ಎಂದು ಎಚ್ಚರಿಕೆ ಕೊಟ್ಟಳು ಗದರಿ. ಅವಳೇ ಅಪಾಯದ ಸ್ಥಿತಿಯಲ್ಲಿದ್ದಾಳೆ, ಹೀಗಿರುವಾಗ ಮತ್ತೊಬ್ಬರ ಪ್ರಾಣದ ಬಗ್ಗೆ ಯಾಕೆ ಯೋಚನೆ ಮಾಡ್ತಾಳೆ ಎಂದು ಅಚ್ಚರಿಯಾಗುತ್ತಾನೆ ಶೌರ್ಯ.
ಹಾಗೆ ತನ್ನ ಕೈ ಕಾಲಿಗೆ ಅಂಟಿದ್ದ ಗಾಜಿನ ಚೂರು ತೆರೆಯುತ್ತಾ ಕೂತಿದ್ದವಳು ಕೈಯಲ್ಲಿದ್ದ ಲಾಕೆಟ್ ನೋಡ್ತಾ, ಥೂ ಅಕ್ಷರ ಏನಿದು, ಇಲ್ಲೇನೋ ಕ್ಲೂ ಬಿಟ್ಟಿದ್ದಾನೆ, ಆದರೆ ಏನು ಎಂದಾಲೋಚಿಸುವಾಗ ಬರುವ ಶೌರ್ಯ ಮಂಡಿ ಊರಿ ಕೂತು ಮಿಸ್ ಇವೋ ಎಂದಾಗ ತಟ್ಟನೆ ಆತನನ್ನ ಅಪ್ಪುತ್ತಾಳೆ ಸಾಕ್ಷಿ. ಶೌರ್ಯ, ಅವನು ಅವನು ಮತ್ತೆ ಕರೆ ಮಾಡಿದ್ದ, ಬಾಂಬ್ ಇದೆ ಅಂತ ಬ್ಲ್ಯಾಕ್ ಮೇಲ್ ಮಾಡ್ದ. ನಂಗೆ ಗೊತ್ತು ಅವನು ಬಾಂಬ್ ಇಟ್ಟಿರಲ್ಲ ಅಂತ, ಆದರೂ ಅವನಿಗೆ ತಲೆ ಕೆಟ್ಟಿ ಇಟ್ಟಿದ್ರೆ ಅದಕ್ಕೆ ಆಸ್ಪತ್ರೆಗೆ ಎಲ್ಲರಿಗೂ ಅಲರ್ಟ್ ಆಗಿರೋಕೆ ತಿಳಿಸ್ದೆ ಎಂದು ಅವನ ಮುಖ ನೋಡಿ, ಇಲ್ಲಿ ನೋಡು ಲಾಕೆಟ್, ಈ ಸತಿ ಧೂ ಅಕ್ಷರ, ಕಡೆ ಸತಿ ಅವನು ನನಗೆ ಆ ಅಕ್ಷರನ ನೆನ್ಪಿಡು ಅಂತ ಹೇಳಿದ್ದ, ಆದರೆ ಈ ಸತಿ ಧೂ ಏನಿದು ಎಂದು ಕೊರಗಿ, ನೀನೆಲ್ಲಿದ್ದೆ ಶೌರ್ಯ ಎಂದು ಕೇಳಲು, ನನ್ನ ಮಿಸ್ಗೈಡ್ ಮಾಡೋಕ್ಕೆ ಒಂದು ಫೇಕ್ ಕಾಲ್ ಬಂತು, ಉದಯ್ ಸರ್ಗೆ ಪ್ರಾಬ್ಲಮ್ ಅಂತ, ಸೊ ಅವ್ರ ಬಗ್ಗೆ ಟೀಮ್ ಹತ್ರ ವಿಚಾರಿಸ್ತಿದ್ದೆ ಎಂದ. ಡ್ಯಾಡಿ ಆರಾಮಾಗಿದ್ದಾರಾ ಹೇಳು ಎಂದು ಕೇಳಿದ್ಲು. ಎಸ್ ಎಂದವನ ಕೈ ಅವಳ ಕೈನ ಮುಟ್ಟಿ, ನೀವು ನನಗೆ ಕಾಲ್ ಮಾಡೋದಲ್ವಾ, ಬರ್ತಿದ್ದೆ ಎಂದಾಗ, ಆ ಕ್ಷಣಕ್ಕೆ ನನಗೆ ನಿಂಗೆ ಕಾಲ್ ಮಾಡಬೇಕು ಅನ್ನಿಸ್ಲಿಲ್ಲ, ಆಸ್ಪತ್ರೆಯಲ್ಲಿರೋರು ಸೇಫ್ ಆಗಬೇಕು ಅನ್ನಿಸ್ತು. ಆ ಕ್ರಿಮಿನಲ್ಗೆ ನನ್ನ ಕೊಲ್ಲೋ ಆಸೆ ಇದ್ದರೆ ನನ್ನನ್ನು ಟಾರ್ಗೆಟ್ ಮಾಡಬೇಕು, ಅದು ಬಿಟ್ಟು ಬೇರೆಯವರನ್ನು ಯಾಕೆ ಎಂದು ಕಂಬನಿ ಸುರಿಸಲು ಅದೇಕೋ ಶೌರ್ಯನಿಗೆ ಅವಳು ಅಳು ನೋಡಲು ಆಗಲಿಲ್ಲ. ಕಾರಣ ಏನೋ ಸಿಟ್ಟಲ್ಲೂ ಇರಬಹುದೋ ಒಲವು ಗೊತ್ತಿಲ್ಲ. ಕೂಲ್ ಮಿಸ್ ಇವು, ಬೇರೆಯವರು ಏನಾದರೂ ಆದರೆ ನಿಮಗೇನು, ಸತ್ರೆ ಏನು ನಷ್ಟ ಇಲ್ಲ, ಭೂಮಿಗೆ ಭಾರ ಎಂದು ಅಸಡ್ಡೆ ಮಾತಾಡಿದಾಗ ಅವನ ಕೆನ್ನೆಗೆ ಬಾರಿಸಿದ ಸಾಕ್ಷಿ, ಯಾಕೆ ಅವ್ರು ಮನುಷ್ಯರಲ್ವಾ, ದುಡ್ಡಿದ್ರೆ ಮಾತ್ರ ಬದುಕಬೇಕಾ, ಬೇರೆಯವ್ರ ಬದುಕು ಬದುಕೆ ಅಲ್ವಾ, ಸಿರಿವಂತರಿಗೆ ಮಾತ್ರ ನೋವಾಗತ್ತಾ, ಕಾಯಿಲೆ ಬರುತ್ತಾ, ಎಷ್ಟು ಜನ ಇಲ್ಲ ಇಲ್ಲಿ, ನನ್ನಿಂದ ಅವ್ರಿಗೆಲ್ಲ ಹಾನಿ ಆಗಬೇಕಾ, ಇನ್ಮೇಲೆ ಇನ್ಯಾವತ್ತೂ ಈ ಥರ ಮಾತಾಡಬೇಡ, ಒಂದು ನೆನ್ಪಿಟ್ಕೊ, ಎಷ್ಟೇ ದುಡ್ಡಿದ್ರೂ ತಿನ್ನೋದು ಅನ್ನನೇ, ಸತ್ತಾಗ ಏನೂ ಹೊತ್ಕೊಂಡು ಹೋಗಲ್ಲ ನಾವು ಎಂದು ಸಿಟ್ಟಾದಳು ದೂರ ಸರಿದು. ನನ್ನ ತಂಗಿನ ಕೊಂದು ಈಗ ಹರಿಕಥೆ ಹೇಳ್ತಾಳೆ, ಏನೋ ದೊಡ್ಡ ಸಾಚ ಅನ್ನೋ ಥರ, CEO ಅಲ್ವಾ, ದುಡ್ಡು ಮಾಡಿ ರಾಜಕೀಯಕ್ಕೆ ಬರೋ ಸಂಚು ಅನ್ಸುತ್ತೆ ಎಂದುಕೊಂಡವ ಅವಳ ಮುಂದೆ ಕಿವಿ ಹಿಡಿದು ಮುಗ್ಧ ನೋಟ ಬೀರಿ, ಸಾರಿ ಮಿಸ್ ಇವು, ಇನ್ಮೇಲೆ ಆ ಥರ ಯಾವತ್ತೂ ಮಾತಾಡಲ್ಲ, ಸಾರಿ ಎನ್ನಲು, ನಿನ್ನ ಸುಮ್ಮನೆ ಕ್ಷಮಿಸಲ್ಲ ನಾನು ಎಂದು ಆತ ಸಪ್ಪೆ ಮಾರೆ ಹಾಕಿದಾಗ, ಹ್ಞೂ ಕೈಗೆ ಬ್ಯಾಂಡೇಜ್ ಮಾಡು, ಆ ಕ್ಷಮಿಸ್ತೀನಿ ಎಂದಳು ನಗುತ್ತಾ. ಹಾಗೆ ನಗುತ್ತಾ ಅವಳ ಕೈ ಹಿಡಿದು, ಕೈಗಷ್ಟೇನಾ ಎಂದವ ಅವಳ ಪಾದ ಹಿಡಿದು, ಕಾಲಿಗೆ ಬೇಡ್ವಾ ಎಂದಾಗ ಕೊಂಚ ಮುಜುಗರ ತೋರುತ್ತಾ, ಶೌರ್ಯ ಬಿಡು ಸುಮ್ಮನೆ ಹೇಳಿದೆ ಎಂದವಳ ನೋಡಿ, ಆದರೆ ನಾನು ನಿಜವಾಗ್ಲೂ ಮಾಡ್ತೀನಿ ಎಂದು ಅವಳನ್ನು ತಾನೇ ಹೊತ್ತು ನಡೆದ ಶೌರ್ಯ ಆಸ್ಪತ್ರೆಯಿಂದ ಹೊರಗಡೆ ಕರ್ಕೊಂಡು ಬಂದು ಕೂರಿಸಿ ಬ್ಯಾಂಡೇಜ್ ಮಾಡ್ತಾನೆ. ಅವನ ನಡವಳಿಕೆಗೆ ಸೋಲ್ತಿರ್ತಾಳೆ ಸಾಕ್ಷಿ. ಅವನ ಮೇಲೆ ಭಾವನೆಗಳು ಹುಟ್ಟೋಕೆ ಶುರುವಾಗಿರುತ್ತೆ. ಮುಂದೆ ಸಾಕ್ಷಿಗೆ ಶೌರ್ಯನೇ ಆ ಮಿಸ್ಟರ್ ಅನಾಮಿಕ ಅಂತ ಗೊತ್ತಾದರೆ ನೋಡೋಣ. ನಿಮ್ಮ ಅಭಿಪ್ರಾಯಕ್ಕೆ ಸ್ವಾಗತ. ಮತ್ತೆ ಸಿಗುವ. Thank you.